ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಏನು ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ದೇವಶಯನಿ ಏಕಾದಶಿ ಮಾರನೇ ದಿನ ದ್ವಾದಶಿ ದಿನ ಒಂದು ವಿಶಿಷ್ಟವಾದ ಆಚರಣೆಯನ್ನ ಪುರಾತನ ಕಾಲದಿಂದ ಅಂದ್ರೆ ಸರಿಸುಮಾರು 500-600 ವರ್ಷಗಳ ಇತಿಹಾಸದೊಂದಿಗೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರ ವಿಶೇಷ ಏನಪ್ಪಾ ಅಂದ್ರೆ ಇದರ ಐತಿಹ್ಯ ನಾವು ವಿಷ್ಣುವಿನ ದ್ವಾರಪಾಲಕರಾದಂತಹ ಜಯ ವಿಜಯರ ಕಾಲಕ್ಕೆ ಹೋದಾಗ ಅಲ್ಲಿ ಏನು ಮುನಿಗಳು ಬಂದಾಗ ಸ್ವಾಮಿಯ ದರ್ಶನಕ್ಕೆ ಅನುವು ಮಾಡಿಕೊಡಿ ಅಂತ ಕೇಳಿದಾಗ ಅವರು ಆಗಲ್ಲ, ಸ್ವಾಮಿ ಯೋಗ ನಿದ್ರೆಯಲ್ಲಿದ್ದಾರೆ ಅಂದಾಗ ಏನು ಜಯ ವಿಜಯರಿಗೆ ಋಷಿ ಮುನಿಗಳು ಶಾಪ ನೀಡ್ತಾರೆ. ಅದರಂತೆ ಇವತ್ತು ನಮಗೆ ಆ ಜಯ ವಿಜಯರು ಭೂಲೋಕಕ್ಕೆ ಕರಿಯಣ್ಣ ಹಾಗೂ ಕೆಂಚಣ್ಣನಾಗಿ ಬಂದು ಅವರು ಆ ಸೇವೆಯನ್ನು ಸ್ವೀಕರಿಸಿ ನಮ್ಮ ಊರಿನ ಸುತ್ತು ಪ್ರಮುಖ ಬೀದಿಗಳಲ್ಲಿ ಓಡಾಡಿದಾಗ ಅವರಿಗೆ ವಿವಿಧವಾದಂತಹ ಮಾಂಸಾಹಾರ ಜೊತೆಗೆ ರಸಾಯನ ಎರಡೂ ಕೊಟ್ಟು ಅವುಗಳನ್ನ ಶಾಂತ ಮಾಡುವುದು ಆಚರಣೆ ಬಂದಿದೆ. ಅವುಗಳ ಇಬ್ಬರು ತಲತಲಾಂತರದಿಂದ ಅವರ ವಂಶ ಪಾರಂಪರವಾಗಿ ಮಾಡ್ಕೊಂಡು ಬಂದಿರೋದ್ರಲ್ಲಿ ಒಬ್ಬರು ಕರಿಯಣ್ಣನಾಗಿ ಇನ್ನೊಬ್ರು ಕೆಂಚಣ್ಣನಾಗಿ ಒಂದು ವರ್ತುಲಾಕಾರದ ಇಲ್ಲಿ ನೋಡ್ತಾ ಇದ್ದೀರಾ ನೇರಿಗೆ ಮತ್ತು ಕತ್ತಿಯನ್ನು ಹಿಡಿದು ಅವರಿಗೆ ದೈವ ಪ್ರೇರಣೆ ಆಗುತ್ತೆ. ಅವರಿಗೆ ದೈವ ಪ್ರೇರಣೆ ಆದಾಗ ಅವರು ವಿಶೇಷವಾಗಿ ಇತಿಹಾಸ ಏನಪ್ಪಾ ಅಂದ್ರೆ ಅವರು ಜಯ ವಿಜಯರು, ಅವರು ಶಾಪಗ್ರಸ್ತರಾಗಿ ವಿಷ್ಣುವಿನ ವಿರೋಧಿಗಳಾಗಿರ್ತಾರೆ. ಅವರ ಮುಂದೆ ನಾವು ವಿಷ್ಣುವಿನ ಪಾರಾಯಣ ಮಾಡಿದಾಗ ವಿಷ್ಣುವಿಗೆ ಉಗೆ ಉಗೆ ಅಂತ ಹೇಳಿದಾಗ, ಗೋವಿಂದ ಗೋವಿಂದ ಅಂತ ಹೇಳಿದಾಗ ಆ ರಾಕ್ಷಸರಾದಂತಹ ಜಯ ವಿಜಯರು ಅವರಲ್ಲಿ ಬಂದು ಸೇರಿದ್ರಿಂದ ಅವರು ಕೋಪಿಷ್ಟ ಒಳಗಾಗ್ತಾರೆ. ಆ ಕೋಪಿಷ್ಟಗೊಂಡಂತವರು ಭಕ್ತಾದಿ ವಿಷ್ಣುವಿನ ಭಕ್ತಾದಿಗಳು ಏನಿದ್ದಾರೆ ಅವರ ಮೇಲೆ ಎರಗಕ್ಕೆ ಬರ್ತಾರೆ. ಆ ಎರಗಕ್ಕೆ ಬಂದಂತಹ ಸಮಯದಲ್ಲಿ ನಾವು ಅವರಿಗೆ ವಿವಿಧವಾದಂತಹ ರಸಾಯನ, ಮಾಂಸಾಹಾರ, ಕೋಳಿ ಕೊಟ್ಟು ಅವ್ರನ್ನ ಶಾಂತ ರೀತಿ ಮಾಡಿ ಕೊನೆಯದಾಗಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಅವ್ರಿಗೆ ಶಾಂತಿ ಮಾಡ್ತೀವಿ. ಇದು ಬಹಳ ದಿನಗಳಿಂದ ಅಂದ್ರೆ ನಾನು ಮೊದಲೇ ಹೇಳ್ದಂಗೆ 500-600 ವರ್ಷಗಳಿಂದ ನಾವು ಇದನ್ನ ಮಾಡ್ಕೊಂಡು ಬಂದಿದ್ದೀವಿ. ಇಂದು ಸಹ ಭಗವತ್ ಪ್ರೇರಣೆಯಾಗಿದೆ. ಎಲ್ಲ ಸುಸೂತ್ರವಾಗಿ ನಡೆಯಲು ನಾವು ಸಿದ್ಧರಾಗಿದ್ದೀವಿ. ಹಂಗೆ ಬಂದಂತಹ ಭೂತ ವೇಷಧಾರಿಗಳಿಗೆ ಅವರ ಭಕ್ತಾದಿಗಳು ಮನೆಯೊಳಗಡೆ ಕರ್ಕೊಂಡು ಯಾವುದೇ ಅಂಟು ಮುಂಟಾಗಿರ್ಬೋದು, ರೋಗ ರುಜಿನಗಳಿಂದ ಬಳಲ್ತಾ ಇರ್ಬೋದು, ಯಾವುದೇ ದೇವ ಪಿಶಾಚಿ ಕಾಟಗಳಿರ್ಬೋದು, ಅವುಗಳೆಲ್ಲರಿಗಿಂತ ಊರಿಗೆ ಮುಕ್ತಿ ಕೊಡ್ತಾರೆ. ಹಾಗೂ ಅವರು ನಮ್ಮ ಮನೆಗೆ ಬಂದಿದ ತಕ್ಷಣ ನಮಗೆ ಒಳ್ಳೇದಾಗುತ್ತೆ, ಭಗವಂತನ ಅನುಗ್ರಹ ನಮ್ಮ ಮೇಲೆ ಬರುತ್ತೆ ಅಂತೇಳಿ ಪ್ರತಿದಿನ ನಮ್ಮ ಊರಿನಾದ್ಯಂತ ಎಲ್ಲರೂ ಸಹ ಸೇರ್ಕೊಂಡಿದ್ದಾರೆ. ಆದ್ರಿಂದ ಈ ಆಚರಣೆಯನ್ನ ಇಂದು ಸಹ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.